ಈ ದಿನ ನಮ್ಮ ರಹಮತುಲ್ಲಾ ಸಾಹೇಬ್ ಅವರು ರಹಮತ್ ಅವರು ಏನು ವಿಜೇತರಾಗಿದ್ದಾರೆ ಸ್ವಸಹಾಯ ಸಂಘದಲ್ಲಿ, ಅದ್ರ ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ರೈತರ ಘಟಕದ ಅಧ್ಯಕ್ಷರು ಒಂದೆರಡು ಮಾತಾಡ್ಬೇಕಂತೇಳಿ ಮೂಲಕ ನಾವು ಕೇಳ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗುಡದಯ್ಯ ಅಂತೇಳಿ. ನಾವು ಕೆ ಆರ್ ಎಸ್ ಪಕ್ಷದ ನ್ಯಾಮತಿ ಮತ್ತು ಹೊನ್ನಾಳಿ ಅವಳಿ ತಾಲೂಕಿನ ತಾಲೂಕು ಅಧ್ಯಕ್ಷನಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತು ನಮಗೆ ಖುಷಿ ವಿಚಾರ ಏನಪ್ಪ ಅಂತಂದರೆ, ಕೆ ಆರ್ ಎಸ್ ಪಕ್ಷದಿಂದ ನಮ್ಮ ನ್ಯಾಮತಿ ಹೊನ್ನಾಳಿ ತಾಲೂಕಿನಲ್ಲಿ ಪ್ರಪ್ರಥಮ ಬಾರಿಗೆ ಸಹಕಾರ
ಸಾಕಾರ ಸರ್.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಿಂದ ನಮ್ಮ ರಹಮತ್ ಉಲ್ಲಾ ಅವರು ಅವಿರೋಧವಾಗಿ ಆಯ್ಕೆಯಾಗಿರುವುದು ನಮ್ಮದೊಂದು ಖುಷಿ ಖುಷಿ ವಿಚಾರ. ಬಟ್ ಇದೇ ರೀತಿ ಇಲ್ಲಿಂದ ನಮ್ಮದು ಓಪನ್ ಆಗ್ತಾ ಇದೆ. ಇಲ್ಲಿಂದ ನಮ್ದು ನೆಕ್ಸ್ಟ್ ಬರೋಂಥ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಆಗಿರ್ಬೋದು, ಗ್ರಾಮ ಪಂಚಾಯತಿ ಎಲೆಕ್ಷನ್ ಆಗಿರ್ಬೋದು, ಪ್ರತಿಯೊಂದು ಹಂತದ ಎಲೆಕ್ಷನ್ಗಳು ಎಲ್ಲ ಎಲ್ಲ ಎಲೆಕ್ಷನ್ಗಳು ಕೂಡ ನಮ್ಮ ಬೆಂಬಲ ಇವ್ರ ಪರವಾಗಿರುತ್ತೆ. ಇಂದ ಕೆ ಆರ್ ಎಸ್ ಪಕ್ಷದ ಪರವಾಗಿ ನಾವು ಓಟ್ ಹಾಕಿದ ಜನಗಳನ್ನ ಮನವೊಲಿಸಿ ಒಳ್ಳೊಳ್ಳೆ ಕೆಲಸ ಕಾರ್ಯಗಳು ಮಾಡಿ ಭ್ರಷ್ಟಾಚಾರ ವಿರೋಧಿ ಕೆಲಸಗಳನ್ನು ಮಾಡುತ್ತಾ ರೈತರಿಗೆ ಪ್ರತಿಯೊಂದು ಇಲಾಖೆಯಲ್ಲಿ ಬರುವಂತ ಎಲ್ಲ
ಸವಲತ್ತುಗಳು
ಸವಲತ್ತುಗಳನ್ನ ಅವ್ರ ಮನೆ ಬಾಯಿಗೆ ತಲುಪಿಸೋ ಮುಖಾಂತರ ನಮ್ಮ ಪಕ್ಷದ ಪ್ರಾಮಾಣಿಕತೆ ಏನು, ದಕ್ಷತೆ ಏನು, ನಾವು ಜನಪರ ಕೆಲಸದ ಬಗ್ಗೆ ಜನಗಳಿಗೆ ಕಾಳಜಿ ಹೇಳ್ತಾ ನಾವು ಅವರಿಗೆ ಇನ್ನು ಮುಂದೆ ಇಂಥ ಸೀಟ್ಗಳನ್ನ ತಳಮಟ್ಟದಿಂದ ಮೇಲ್ಮಟ್ಟದವರೆಗೂ ಕೂಡ ನಾವು ಶ್ರಮಪಟ್ಟು ಪಕ್ಷದ ಹಿತದೃಷ್ಟಿಯಿಂದ ಇದೇ ತರ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತವ್ರನ್ನ ಸೀಟ್ ಕೊಡಿಸಿ ಎಲೆಕ್ಷನ್ ಎಲ್ಲ ವಿನ್ ಮಾಡ್ಸ್ಕೊಂತ ಬರ್ತಾ ನಮ್ದು ಪಕ್ಷನ ಮುನ್ನಡೆಸ್ಕೊಂತ ಹೋಗ್ತೇವೆ ಅಂತೇಳಿ ಈ ಮೂಲಕ ನಾವು ಹೇಳ್ತಾ ಇದ್ದೀವಿ.
ಮಾತಾಡ ಯುವ ಘಟಕ ಅಧ್ಯಕ್ಷರು.
ಮಾತಾಡಿ.
ಈಗ ನಮ್ಮ ರೈತರ ಘಟಕದ ಪ್ರಧಾನ ಕಾರ್ಯದರ್ಶಿಯರು ಒಂದೆರಡು ಮಾತಾಡ್ಲಿ. ನಿಮ್ಮ ಹೆಸರು ಹೇಳು, ನಿಮ್ಮ ಹುದ್ದೆ ಹೇಳು.
ನಿಂದೆ ನೀನೇ ಮಾತು.
ನೀನು ಅಧ್ಯಕ್ಷ ಮಾತಾಡಪ್ಪ. ಯುವ ಘಟಕ ಅಧ್ಯಕ್ಷರು, ಯುವ ಘಟಕ ಅಧ್ಯಕ್ಷರು ಒಂದೆರಡು ಮಾತಾಡಿ.
ನಮಸ್ತೆ ಬಂಧುಗಳೇ, ಯುವ ಘಟಕದ ಅಧ್ಯಕ್ಷರು ದೇವರಾಜು ಸಿದ್ದಾಪುರ, ನ್ಯಾಮತಿ ಮತ್ತೆ ಹೊನ್ನಾಳಿ.
ಹೊನ್ನಾಳಿ ನೆನಪಿ.
ಈ ದಿನ ನಾವು ಒಂದು ವಿಜೃಂಭಣೆ ಅನ್ಕೊಬೋದು, ಒಂದು ಜಯ ಸಿಕ್ಕಿದೆ. ಎಲ್ಲೆಲ್ಲೋ ಕೇಳ್ತಾ ಇದ್ರು ಜನ ಕೆ ಆರ್ ಎಸ್ ಪಕ್ಷ ಅಲ್ಲಿದೆ ಇಲ್ಲಿದೆ ಅಂತ. ಆದ್ರೆ ನಮ್ಮ ಚಿನ್ನಿಕಟ್ಟೆಲೆ ಫಸ್ಟಿನ ಸೀಟು ನಾವು ಜಯಗೊಳಿಸ್ಕೊಂಡಿದೀವಿ. ಅವ್ರಿಗೂ ಕಂಗ್ರಾಟ್ಸ್ ಹೇಳ್ಕಂತ ಇನ್ನೂ ಹೆಚ್ಚಾಗಿ ಪ್ರತಿಯೊಂದು ಹಳ್ಳಿಯಲ್ಲಿ ಆಗಲಿ, ಒಂದು ಗ್ರಾಮ ಪಂಚಾಯತಿಯಲ್ಲಿ ಆಗಲಿ, ಒಂದು ನಾವು ನೆಕ್ಸ್ಟ್ ಟಾರ್ಗೆಟ್ ಇಟ್ಟಿರೋದೇ ಸವಳಂಗ ಮತ್ತೆ ನ್ಯಾಮತಿ ಮತ್ತೆ ಹೊನ್ನಾಳಿ. ಇದರಲ್ಲಿ ಜಯವಾಯಿತು ಅಂದ್ರೆ ನಮ್ಮ ಕೆ ಆರ್ ಎಸ್ ಪಕ್ಷ ನಮ್ಮ ದಾವಣಗೆರೆಯಲ್ಲೇ ಒಂದು ಹೆಸರುವಾಸಿ ಆಗ್ಬಿಡುತ್ತೆ. ಯಾಕಂದ್ರೆ ಅಷ್ಟು ಕೆಲಸ ಮಾಡ್ತಾ ಇದೀವಿ. ಅಷ್ಟು ಕೆಲಸ ಮಾಡಕ್ಕೆ ನಮ್ಮ ಅಧ್ಯಕ್ಷರಾಗಿರುವಂತ ಅಬ್ದುಲ್ ರೆಹಮಾನ್ ಅವ್ರ ಕಾರಣ. ಯಾಕಂದ್ರೆ ಎಲ್ಲರೂ ಒಬ್ರಿಗೆ ಮುಂದೆ ಗುರು ಇರ್ಬೇಕಂತೆ, ಹಿಂದೆ ಗುರಿ ಇರ್ಬೇಕಂತೆ ಅಂತ ಹೇಳಿರ್ತಾರೆ. ಗುರು ಇದ್ದಾರೆ, ಅನುಭವ ಜಾಸ್ತಿ ಆಗ್ಬಿಟ್ಟಿದೆ. ಅದೇ ರೀತಿಯ ನಮ್ಮ ರೈತರ ಸಂಘದ ಅಧ್ಯಕ್ಷರಾದ ಗುರುದೇವರು ಇಬ್ಲಾರು ಜೋಡಿ ಎತ್ತುಗಳು ಅಂತ ತಿಳ್ಕೊಬಹುದು. ಯಾಕಂದ್ರೆ ಇವ್ರಿಗೂ ಬಹಳ ಅನುಭವ ಇದೆ. ನಾವು ಈಗೀಗ ತಿಳ್ಕೊಂತ ಇದೀವಿ ಅಷ್ಟೇ.
ಇದೇ ರೀತಿಯ ನಮಗೆ ಇನ್ನೂ ಅನುಭವ ಇದ್ದಂತ ವ್ಯಕ್ತಿಗಳು ನಮಗೆ ಸಿಕ್ಕರೆ ಇನ್ನೂ ಇಂಪ್ರೂವ್ಮೆಂಟ್ ಆಗ್ತೀವಿ. ನಮ್ಮ ಕೆ ಆರ್ ಎಸ್ ಪಕ್ಷ ಇನ್ನೂ ಇಂಪ್ರೂವ್ಮೆಂಟ್ ಆಗುತ್ತೆ. ನಾವೇನ್ ಮಾಡ್ತಾ ಇರೋದು, ಭ್ರಷ್ಟರನ್ನ ಸದೆ ಬಡಿಬೇಕು ಅಂತಾನೆ ಬಂದ್ಬಿಟ್ಟಿದೀವಿ. ಹೇಳ್ತಾ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಕೆ ಆರ್ ಎಸ್.
ಇದು ನಮಗೆ ಇವರು ಸೊಸೈಟಿ ಎಲೆಕ್ಷನ್ ಅಲ್ಲಿ ನಿಂತಿದ್ದಾರೆ, ಅವರು ವಿಜೇತರಾಗಿದ್ದಾರೆ ಅಂತೇಳಿ ನಮಗೆ ಗೊತ್ತಾಗ್ಲಿಲ್ಲ. ನಮ್ಮ ಅಲ್ಪಸಂಖ್ಯಾತರ ಘಟಕದ ಕಾರ್ಯದರ್ಶಿಯಾದ ತನ್ವೀರ್ ಬಾಷಾ ಅವರು ನಮಗೆ ಫೋನ್ ಮುಖಾಂತರ ತಿಳಿಸ್ತಾರೆ, ನಿನ್ನೆ ಮಧ್ಯಾಹ್ನ ತಿಳಿಸ್ತಾರೆ, ಈ ರೀತಿ ರಹಮತುಲ್ಲಾ ಅವರು ನಿಂತಿದ್ರು, ಅವರು ಅವಿರೋಧಿಯಾಗಿ ಆಯ್ಕೆಯಾಗಿದ್ದಾರೆ ನಮ್ಮ ಪಕ್ಷದಿಂದ ಅಂತ ಹೇಳಿ ಹೇಳಿದಾಗ ನಮಗೆ ಒಂಥರ ಆಶ್ಚರ್ಯ ಆಗ್ಬಿಡತ್ತೆ. ಏನಿದು ದಿಢೀರನಾಗಿ ನಮಗೆ ಗೊತ್ತಿಲ್ವಲ್ಲ, ನಾವು ಯಾವ್ದಾವ್ದೋ ಬೇರೆ ಕೆಲಸದಲ್ಲಿ ತೊಡಗಿದ್ವಿ ಅಂತೇಳಿ ತಕ್ಷಣ ನಾವು ಅವ್ರನ್ನ ಫೋನ್ ಮಾಡಿ ಮಾತಾಡ್ತೀವಿ. ಮಾತಾಡಿದಾಗ ಅವ್ರು ಹೇಳ್ತಾರೆ, ಹೌದು ನಾನು ವಿಜೇತನಾಗಿದ್ದೇನೆ, ಆ ಮತ್ತೆ ಕೆಲವು ನಾನು ಯಾವ್ದೋ ಪ್ರೋಗ್ರಾಮ್ ಅಲ್ಲಿ ಇದ್ದೀನಿ, ನಾನು ನಿಮಗೆ ಬಂದು ಭೇಟಿ ಮಾಡ್ತೀನಿ ಅಂತ ಹೇಳ್ತಾರೆ. ಹಾಗಾಗಿ ನಾವು ಇವತ್ತು ಬೆಳಗ್ಗೆ ಅವರಿಗೆ ಬಂದು ಸನ್ಮಾನವನ್ನು ಮಾಡಬೇಕಾಗಿತ್ತು. ಬಂಧುಗಳೇ, ಕೆ ಆರ್ ಎಸ್ ಪಕ್ಷದ ಅಲೆ ಶುರುವಾಗಿದೆ. ದಯವಿಟ್ಟು ಎಲ್ಲರೂ ಪ್ರಾಮಾಣಿಕ ಮತ್ತು ಪ್ರಾದೇಶಿಕವಾಗಿ ಬಂದು ನಮ್ಮ ಪಕ್ಷದಲ್ಲಿ ಕೆಲಸವನ್ನು ಮಾಡಿ ಭ್ರಷ್ಟರನ್ನ ಸೆದೆ ಬಡಿದು ಲಂಚ ಮುಕ್ತವನ್ನ ಮಾಡಬೇಕು. ಬಸವಣ್ಣನವರ ಕಲ್ಯಾಣವನ್ನ ನಾಡನ್ನ ನಾವು ಮಾಡಬೇಕು. ರವಿ ಕೃಷ್ಣಾರೆಡ್ಡಿ ಅವರ ಕನಸನ್ನ ನನಸಾಗಿ ಮಾಡ್ಬೇಕಂತೇಳಿ ಈ ಮೂಲಕ ನಾನು ಹೇಳಿ ಜೈ ಹಿಂದ್, ಜೈ ಕೆ ಆರ್ ಎಸ್. ಈಗ ಒಂದು ಫೋಟೋ.